ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿರುವ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ವಿರಚಿತ ಭವಾನಿ ಸೌಂದರ್ಯ ಲಹರಿಯ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಸೌಂದರ್ಯ ಲಹರಿಯ ಈ ಪ್ರಥಮ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು 1ನೇ ಶ್ಲೋಕದಿಂದ 8ನೇ ಶ್ಲೋಕದವರೆಗೂ ಒಟ್ಟು 8 ಶ್ಲೋಕಗಳು ಅಮ್ಮನವರ ಶಿರಸ್ಸಿನಿಂದ ಹಿಡಿದು ಪಾದಧೂಳಿಯವರೆಗೆ ಅಮ್ಮನವರ ಶಕ್ತಿ ಪ್ರಭಾವವನ್ನು, ಆ ತಾಯಿಯ ಕರುಣೆಯಿಂದ ಸಾಧಾರಣ ವ್ಯಕ್ತಿಗೂ ಕೂಡ ಲಭ್ಯವಾಗುವ ಅಪಾರ ಶಕ್ತಿಯನ್ನು ವರ್ಣಿಸಿ ಆ ಜಗನ್ಮಾತೆಯ ನಿವಾಸಸ್ಥಾನವಾದ ಚಿಂತಾಮಣಿ ಗ್ರಹ ಆ ತಾಯಿಯ ಅಸ್ತಿತ್ವತೆಯನ್ನು ಸಾರಿದ್ದಾರೆ. ಅದೆಷ್ಟು ಹೃದಯವಾಗಿ ತಿಳಿಸಿದ್ದಾರೋ ಅದನ್ನು ನೋಡೋಣ. ಶ್ಲೋಕ 7, ದೇವಿ ಸ್ವರೂಪ ವರ್ಣನೆ. ಬನ್ನಿ ಕೇಳೋಣ.
ಕ್ವಣತ್ಕಾಂಚೀದಾಮ ಕರಿಕಲಭಕುಂಭಸ್ತನನತಾ ಪರೀಕ್ಷೀಣಾ ಮಧ್ಯೆ ಪರಿಣತ ಶರಚ್ಚಂದ್ರವದನ ಧನುರ್ಬಾಣಾನ್ ಪಾಶಂ ಸೃಣಿಮಪಿ ದಧಾನ ಕರತಲೈಃ ಪುರಸ್ತಾದಾಸ್ತಾಂ ನಃ ಪುರಮಥಿತುರಾಹೋ ಪುರುಷಿಕಾ.
ಈ ಶ್ಲೋಕದ ಅರ್ಥ ಹೀಗಿರುವುದು: ಕೊಣ ಕೊಣವೆಂದು ಲಯಬದ್ಧವಾಗಿ ಧ್ವನಿಗೈಯುವ ಕಿರು ಗೆಜ್ಜೆಗಳ, ಮರಿ ಆನೆಯ ಕುಂಭಸ್ಥಳದಂತಹ ಕುಚಗಳ ಭಾರದಿಂದ ಸ್ವಲ್ಪ ಮುಂದಕ್ಕೆ ಬಾಗಿದ ಸಣ್ಣ ನಡುವುಳ್ಳ, ಶರತ್ಕಾಲದ ಪೂರ್ಣ ಚಂದ್ರ ಬಿಂಬದಂಥ ಮುಖವುಳ್ಳ, ಕಬ್ಬಿನ ಬಿಲ್ಲು, ಪುಷ್ಪ ಬಾಣ, ಪಾಶ ಅಂಕುಶಗಳು ವರಸೆಯಾಗಿ 4 ಕೈಗಳಲ್ಲಿ ಧರಿಸಿ ತ್ರಿಪುರಗಳನ್ನು ಮೆಟ್ಟಿದ ತ್ರಿಪುರಾಂತಕನಾದ ಪರಮಶಿವನ ಅಹಂಕಾರ ರೂಪಿಣಿಯಾದ ಭಗವತಿ ನಮ್ಮೆದುರು ಸಾಕ್ಷಾತ್ಕರಿಸಲಿ. ನಮ್ಮೆಲ್ಲರ ಭಾವನೆಯಲ್ಲಿ ಆ ಜಗನ್ಮಾತೆ ಭವಾನಿಯಾಗಿ, ತ್ರಿಪುರ ಸುಂದರಿಯಾಗಿ, ಸರ್ವ ವಿಜಯಗಳಿಗೂ ಹಿಂದಿರುವ ಅಹಂಕಾರ ಶಕ್ತಿರೂಪಿ ಲಲಿತೆಯಾಗಿ ಸಾಕ್ಷಾತ್ಕರಿಸುವುದಕ್ಕೆ ಶ್ರೀ ಭಗವತ್ಪಾದರು ತಾನು ದರ್ಶಿಸಿದ ಆ ಜಗನ್ಮಾತೆಯ ರೂಪವನ್ನು ತಮ್ಮ ಹೃದಯದೊಳಗೆ ಸಾಕ್ಷಾತ್ಕರಿಸಲೋಸುಗ ಈ ಶ್ಲೋಕ ಹೇಳಿದ್ದಾರೆ ಎನಿಸುತ್ತದೆ ಅಲ್ಲವೇ? ಏಕೆಂದರೆ ಅವರೇ ತಮ್ಮ ಭವಾನಿ ಭುಜಂಗ ಪ್ರಯಾತ ಸ್ತೋತ್ರದಲ್ಲಿ ಕ್ವಣತ್ಕಿಂಕಿಣಿ ನೂಪುರೋದ್ಭಾಸಿ ರತ್ನ ಪ್ರಭಾಲೀಡ ಲಾಕ್ಷಾದ್ರಣಪಾದ ಪಾದಾಬ್ಜಯುಗ್ಮಂ ಅಜೇಷಾಚ್ಯುತಾಚ್ಯುತಾಧ್ಯೈಃ ಸುರೈ ಸೇವ್ಯಮಾನಂ ಮಹಾದೇವಿ ಮನ್ಮೂರ್ಧ್ನಿ ತೇ ಭಾವಯಾಮಿ ಎಂದು ಸ್ತೋತ್ರ ಮಾಡಿದ್ದಾರೆ. ಈ ಸೌಂದರ್ಯ ಲಹರಿಯ 7ನೇ ಶ್ಲೋಕವನ್ನು ದಿನವೂ ಭಕ್ತಿ ಶ್ರದ್ಧೆಗಳಿಂದ ಪುರಶ್ಚರಣ ಮಾಡುವುದಾದರೆ ಶತ್ರು ಜಯ ಲಭಿಸುತ್ತದೆ ಎಂದು ದೇವಿ ಉಪಾಸಕರು ಸಾಧನೆಯಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಶತ್ರುಗಳೆಂದರೆ ಯಾರೋ ಹೊರಗಿನವರಲ್ಲ, ನಮ್ಮಲ್ಲಿನ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಅರಿಷಡ್ವರ್ಗಗಳೇ. ನಮ್ಮಲ್ಲಿನ ಎಲ್ಲ ದುರ್ಭಾವನೆಗಳಿಗೂ ದುಷ್ಕರ್ಮಗಳಿಗೂ ಮೂಲವಾದ ಈ 6 ಶತ್ರುಗಳನ್ನು ಒಂದೊಂದಾಗಿ ಅಮ್ಮನವರ ಸ್ತೋತ್ರ, ಪೂಜೆ, ನಾಮ ಜಪ ಈ ಪುರಶ್ಚರಣೆಗಳೊಡನೆ ಜಯಿಸಬಲ್ಲೆವಾದರೆ ಇನ್ನು ಪ್ರಪಂಚದಲ್ಲಿ ಶತ್ರು ಎನ್ನುವವರು ಬೇರೆ ಯಾರೂ ನಮಗೆ ಇರುವುದಿಲ್ಲ ಎನ್ನುವ ಭಾವನೆ ಇದು. ಅಂತಃಶತ್ರುಗಳೊಡನೆ ನಾವು ಒಳ್ಳೆಯವರಾಗಿದ್ದರೂ ಅನವಶ್ಯಕವಾಗಿ ನಮ್ಮನ್ನು ಸೋಲಿಸುವ ಸಮಾಜದಲ್ಲಿನ ಕೆಲವರು ದುಷ್ಟರ ದುಷ್ಟ ಪ್ರವರ್ತನ ಬಾಧಿಸುವ ಸಮಸ್ಯೆಗಳು ಈ ಪುರಶ್ಚರಣೆಯೊಡನೆ, ಅಂದರೆ ಈ ಶ್ಲೋಕದ ಪುರಶ್ಚರಣೆಯೊಡನೆ ನಾಶವಾಗುವುದು. ಅಮ್ಮನವರ ದಯೆಯಾದರೆ ಯಾವುದು ತಾನೇ ಅಸಾಧ್ಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.